ಭಾರತ ಕಮ್ಯುನಿಸ್ಟ್ ಪಕ್ಷಕ್ಕೆ 100 ವರ್ಷ ತುಂಬಿದ ಈ ಶುಭ ಸಂದರ್ಭದಲ್ಲಿ ಸಿಪಿಐ ಚಿಕ್ಕಮಗಳೂರು ಜಿಲ್ಲಾ ಮಂಡಳಿ ವತಿಯಿಂದ ಸಮತಾ ರಾಜ್ಯದ ಕನಸುಗಳೊಂದಿಗೆ ಶ್ರಮಶಕ್ತಿಯ ಸಂಘರ್ಷದ ಶತಮಾನದ ಪಯಣದ ಅಡಿಯಲ್ಲಿ ಚಿಕ್ಕಮಗಳೂರಿನ ತಾಲೂಕು ಕಚೇರಿ ಆವರಣದಿಂದ ಆಜಾದ್ ಪಾರ್ಕ್ವರೆಗೂ ಶತಮಾನೋತ್ಸವ ಜಾಥಾ ಹಾಗೂ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಸಿಪಿಐ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂದರೇಶ್ ಅವರು ಮಾತನಾಡಿ, ಭಾರತ ಕಮ್ಯುನಿಸ್ಟ್ ಪಕ್ಷ ಭಾರತದ ದುಡಿಯುವ ಜನರ ಮೊಟ್ಟಮೊದಲ ರಾಜಕೀಯ ಪಕ್ಷ. ದೇಶ ಜಮೀನ್ದಾರಿ ಸಾಮ್ರಾಜ್ಯಶಾಹಿ ವ್ಯವಸ್ಥೆಯ ಕಪಿಮುಷ್ಟಿಯಲ್ಲಿ ಬಳಲುತ್ತಿದ್ದಾಗ 1925ರಲ್ಲಿಯೇ ಭಾರತ ಕಮ್ಯುನಿಸ್ಟ್ ಪಕ್ಷ ಸ್ಥಾಪನೆಯಾಯಿತು ಎಂದರು.
100 ವರ್ಷ ಆಗಿದೆ ಸ್ಥಾಪನೆ ಆಗಿ. ಡಿಸೆಂಬರ್ ತಿಂಗಳು, ಡಿಸೆಂಬರ್ 25ಕ್ಕೆ 100 ವರ್ಷ ಪೂರೈಸ್ತಾ ಇದ್ದೀವಿ. ಅದರ ಸಂಭ್ರಮದ ಮತ್ತು ಸವಾಲಿನ ಸಂದೇಶವನ್ನು ಜನರಿಗೆ ಮುಟ್ಟಿಸಿ ಜನರನ್ನು ಮತ್ತೊಮ್ಮೆ ಹೋರಾಟಕ್ಕೆ ಎಚ್ಚೆತ್ತುಕೊಳ್ಳಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಜಾಥಾ ರಾಜ್ಯಾದ್ಯಂತ ನಡೀತಿದೆ. ಅದರ ಭಾಗವಾಗಿ ನಮ್ಮ ಜಿಲ್ಲೆಗೂ ಬಂದಿದೆ. ಇದೇ ತಿಂಗಳ 23ನೇ ತಾರೀಕು ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಇದು ಸಮಾರೋಪ ಸಮಾರಂಭ ನಡೀತಾ ಇದೆ. ಈ ಜಾಥಾದ ಸಮಾರೋಪ ಸಮಾರಂಭ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜನ, ಕಾರ್ಯಕರ್ತರು, ಹಿತೈಷಿಗಳು, ಸಮಾನ ಮನಸ್ಕರು ಈ ವೇದಿಕೆಯನ್ನು ಬಳಸಿಕೊಂಡು ಹೊಸ ಚಿಂತನೆಯನ್ನು ಪ್ರಾರಂಭ ಮಾಡಿಸಬೇಕು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಆಶಯ.
ಈ ಕಾರ್ಪೊರೇಟ್ ಫ್ಯಾಸಿಸ್ಟ್ ಶಕ್ತಿಗಳು ದೇಶವನ್ನ ಸಂಪೂರ್ಣವಾಗಿ ಈ ದೇಶದ ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡೋ ಸಂದರ್ಭದಲ್ಲಿ ಈ ದೇಶದ ದಲಿತರು, ಈ ದೇಶದ ಆದಿವಾಸಿಗಳು, ಈ ದೇಶದ ರೈತರು, ಈ ದೇಶದ ಯುವಜನರು, ಈ ದೇಶದ ಮಹಿಳೆಯರು ಇವತ್ತು ಸ್ವಾತಂತ್ರ್ಯವನ್ನ ಕಳ್ಕೊತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ಮತ್ತೊಮ್ಮೆ ಸ್ವಾತಂತ್ರ್ಯ ಸಂಗ್ರಾಮ ಮಾಡೋ ಸಂದರ್ಭದಲ್ಲಿ ಯಾರ್ಯಾರು ದೇಶ ಪ್ರೇಮಿಗಳಿದ್ದಾರೆ, ಯಾರ್ಯಾರು ಜಾತ್ಯತೀತ ಪ್ರಗತಿಪರ ಸಂಘಟನೆಗಳು, ಪಕ್ಷಗಳಿವೆ, ನಾವೆಲ್ಲ ಒಗ್ಗಟ್ಟಾಗಿ ನಮಗಿರುವ ಸವಾಲನ್ನು ಎದುರಿಸಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಗೆಳೆಯರನ್ನ ನಾವು ಈ ವ್ಯಕ್ತಿ ಅಲ್ಲ, ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕೂಡ ಒಂದು ನಿರ್ಣಾಯಕ ಹಂತದಲ್ಲಿ ಫ್ಯಾಸಿಸ್ಟ್ ಶಕ್ತಿಗಳನ್ನು ಎದುರಿಸೋಕೆ ಎಲ್ಲ ಜಾತ್ಯತೀತ ಶಕ್ತಿಗಳನ್ನ ಒಂದು ವೇದಿಕೆಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಇವರೆಲ್ಲ ಇದ್ದಾರೆ ಬಂಧುಗಳೇ.
ಸಿಪಿಐ ವಿಜಯ್ ಕುಮಾರ್ ಅವರು ಮಾತನಾಡಿ, ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಕೋಮುವಾದ ಪಕ್ಷ ಸಂಘಟನೆಗಳು, ಕಾರ್ಪೊರೇಟ್ ಕಂಪನಿಗಳು ನಮ್ಮ ಜನರ ಸ್ವಾತಂತ್ರ್ಯವನ್ನ ನಾಶ ಮಾಡಿದೆ. ಬಡತನ, ನಿರುದ್ಯೋಗ, ಅತ್ಯಾಚಾರ, ಭ್ರಷ್ಟಾಚಾರ, ರೈತರ ಆತ್ಮಹತ್ಯೆ, ಕಾರ್ಮಿಕರ ಹಕ್ಕುಗಳ ನಾಶ, ವಿದ್ಯಾರ್ಥಿ ಯುವಜನರಲ್ಲಿ ಹತಾಶೆ, ನೆಲ ಜಲ ದೇಶದ ಮತ್ತು ರಾಜ್ಯದ ಸಾರ್ವಜನಿಕ ಸಂಪತ್ತಿನ ಲೂಟಿ ಹೆಚ್ಚುತ್ತಲೇ ಇದೆ ಎಂದರು.
ಭಾರತ ಕಮ್ಯುನಿಸ್ಟ್ ಪಕ್ಷ ಈ ದೇಶದಲ್ಲಿ ಹುಟ್ಟಿ 100 ವರ್ಷ ಆಗಿದೆ. ಆ 100 ವರ್ಷದ ಕೂಸುಗಳು ನಾವು. ಆ ಭಾರತ ಕಮ್ಯುನಿಸ್ಟ್ ಪಕ್ಷದ ಏನು ಜಿಲ್ಲಾ ಮಟ್ಟದ ಶಾಖೆ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಈಗಾಗಲೇ 50 ವರ್ಷ ತುಂಬಿದೆ. ಈ ದೇಶದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಂತ ಸುಭಾಷ್ ಚಂದ್ರ ಬೋಸಿಂದ, ಅಜಯ್ ಘೋಷ್ ರವರಿಂದ, ಭಗತ್ ಸಿಂಗ್ ರವರಿಂದ ಹಲವಾರು ಕ್ರಾಂತಿಕಾರಿ ಹೋರಾಟಗಾರರು ಏನು ಅವರ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು, ಅದು ಕಮ್ಯುನಿಸ್ಟ್ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು.
100 ವರ್ಷದ ಒಳಗೆ ಮಾಡಬಹುದಾದಂಥ ಜನಪರ ಕೆಲಸಗಳನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾಡಿದೆ ಅನ್ನುವಂಥದ್ದನ್ನು ಭಾರತೀಯರು ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಒಪ್ಪಿಕೊಳ್ಳುತ್ತಾರೆ ಅನ್ನುವಂಥ ಮಾತನ್ನು ನಾನು ಬಹಳ ಕಾಂಗ್ರೆಸ್ ಪಕ್ಷದ ಬಹಳ ಕಾರ್ಯಕರ್ತನಾಗಿ ನಾನು ಬಹಳ ಪ್ರೀತಿಯಿಂದ ಹೇಳ್ತೇನೆ.
ನಾನು ಹೇಳೋ ಪ್ರಕಾರ ಇವ್ರು ಯಾರು ನಮಗೆ ದಣಿಗಳಲ್ಲ. ದಣಿಗಳು ಸ್ವಾಭಿಮಾನದಿಂದ ಹಗಲು ರಾತ್ರಿ ದುಡಿದು ಬೆವರನ್ನು ಸುರಿಸಿ ಈ ದೇಶದ ಉತ್ಪಾದನೆಯನ್ನ ಜಾಸ್ತಿ ಮಾಡ್ತಿರುವಂತ ಮೊದಲನೇ ಕಾರ್ಮಿಕ, ಈ ದೇಶಕ್ಕೆ ಹಸಿವನ್ನು ನೀಗಿಸ್ತಿರುವಂತ ರೈತ, ಈ ದೇಶದ ಎಲ್ಲ ನಾಗರಿಕರನ್ನ ಎಲ್ಲ ಜನಗಳನ್ನ ನೆಮ್ಮದಿಯಿಂದ ನಿದ್ರೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೈನಿಕ. ಈ ಮೂರು ವರ್ಗಗಳನ್ನ ನಾನು ದಣಿಗಳಂತ ಹೇಳ್ತೀನಿ.
ಸಭೆಯಲ್ಲಿ ರಾಧಾ ಸುಂದರೇಶ್, ರವೀಶ್ ಕ್ಯಾತನಬೀಡು, ಮರ್ಲೆ ಅಣ್ಣಯ್ಯ, ವಸಂತ್ ಕುಮಾರ್, ರಘು, ಪಿವಿ ಲೋಕೇಶ್, ರೇಣುಕಾರಾಧ್ಯ, ವಸಂತ್ ಕುಮಾರ್, ಎಡದಾಳು ಕುಮಾರ್, ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು.